ತಾಯಂದಿರ ದಿನದಂದು ಮಗ ವಿನಿಶ್ ಮಾಡಿದ ಕೆಲಸಕ್ಕೆ ಮಗನನ್ನು ತಬ್ಬಿ ಕಣ್ಣೀರಿಟ್ಟ ವಿಜಯಲಕ್ಷ್ಮಿ ಹಾಗೂ ಡಿ ಬಾಸ್ ರವರು. ಮಗ ಮಾಡಿದ ಅಂಥ ಕೆಲಸವೇನು ನೋಡೋಣ ಬನ್ನಿ. ತಾಯಂದಿರ ದಿನದ ದಿನ ಅಂದು ತನ್ನ ತಾಯಿಗೆ ಮಗನು ತಂದೆ ತಾಯಿ ಹೀಗೆ ಯಾವಾಗಲೂ ಜೋಡಿಯಾಗಿರಬೇಕೆಂದು ದೇವರಿಗೆ ಹೋಗಿ ಹಣ್ಣು ಕಾಯಿಯನ್ನು ಮಾಡಿಸಿಕೊಂಡು ಬಂದಿದ್ದಾರೆ. ಹೀಗಾಗಿ ನನ್ನ ಮಗ ತಂದೆ ಹಾಗೆ ಎಂದು ಹೇಳಿಕೊಂಡು ವಿಜಯಲಕ್ಷ್ಮಿ ತಬ್ಬಿಕೊಂಡು ಕಣ್ಣೀರಿಟ್ಟಿದ್ದಾರೆ. ಈಗಾಗಲೇ ಅವರು ಸೋಷಿಯಲ್ ಮೀಡಿಯಾದಲ್ಲಿ ಬೇ ತುಂಬ ಚೆನ್ನಾಗಿರುವ ಫೋಟೋವನ್ನು ಕೂಡ ವಿಜಯಲಕ್ಷ್ಮಿ ಅವರು ಹಂಚಿಕೊಳ್ಳುತ್ತಿದ್ದಾರೆ. ಅದೇಗೆಂದರೆ, ನಾವು ಮೈಸೂರಿನಲ್ಲಿರುವ ಫಾರ್ಮ್ ಹೌಸ್ನಲ್ಲಿ ತನ್ನ ನಾನು ಮತ್ತು ನನ್ನ ಗಂಡ ಆದ ಡಿ ಬಾಸ್ ರವರು ತುಂಬ ಸಂತೋಷವಾಗಿದ್ದೇವೆ, ಚೆನ್ನಾಗಿದ್ದೇವೆ ಎಂದು ಅವರು ತನ್ನ ಖುಷಿಯ ಕ್ಷಣಗಳನ್ನು ಹಂಚಿಕೊಳ್ಳುತ್ತಿದ್ದಾರೆ. ಹೀಗಾಗಿ ಪವಿತ್ರ ಗೌಡರವರು ಹೋಗಿರುವ ಟ್ರಿಪ್ಗಾಗಿ ಕೋರ್ಟ್ನ ಕೇಸ್ ಮುಂದೂಡಿದ್ದಾರೆ ಮುಂದೂಡಿದ್ದರುವಾಗಿ ಅವರು the D boss ಹಾಗೂ ವಿಜಯಲಕ್ಷ್ಮಿ ಅವರು ತುಂಬ ಸಂತೋಷವಾಗಿ ಇದ್ದಾರೆ. ತುಂಬ ಖುಷಿಯನ್ನು ಹಂಚಿಕೊಳ್ಳುತ್ತಿದ್ದಾರೆ. ತಮ್ಮ ಸುಂದರವಾದ ಕ್ಷಣಗಳನ್ನು ಆಗಾಗ ಸೋಷಿಯಲ್ ಮೀಡಿಯಾದಲ್ಲೂ ಕೂಡ ಹಂಚಿಕೊಳ್ಳುತ್ತಲೇ ಇರುತ್ತಾರೆ. ಅಪ್ಪನಾಗೆ ಮಗ ಎಂದು ಮಗ ಮಾಡಿದ ಕೆಲಸಕ್ಕೆ ವಿಜಯಲಕ್ಷ್ಮಿ ಅವರು ತಬ್ಬಿಕೊಂಡು ಕಣ್ಣೀರು ಹಾಕಿದ್ದಾರೆ. ಮಗ ವಿನೀಶ್ ರವರು ನನ್ನ ತಂದೆ ತಾಯಿ ಹೀಗೆ ಯಾವಾಗಲೂ ಜೊತೆಯಾಗಿ ಇರಬೇಕು, ಜೋಡಿಯಾಗಿ ಇರಬೇಕು, ನನ್ನನ್ನು ಬಿಟ್ಟು ದೂರವಾಗಬಾರದು ಎಂದು ದೇವರ ದೇವರ ಬರೆ ಮೊರೆ ಹೋಗಿ ಹಣ್ಣು ಕಾಯಿಯನ್ನು ಮಾಡಿಸಿಕೊಂಡು ತೆಂಗಿನಕಾಯಿಯನ್ನು ಹೊಡೆದು ಹರಕೆಯನ್ನು ತೀರಿಸಿಕೊಂಡು ಬಂದಿದ್ದಾರೆ. ಡಿ ಬಾಸ್ ರವರನ್ನು ಕಂಡರಿಗೆ ಮಗ ಮಗನಿಗೆ ಎಷ್ಟು ಪ್ರೀತಿ ಹಾಗೂ ತಾಯಿಗೆ ಎಷ್ಟು ಪ್ರೀತಿ ನೋಡಿ. ಮಗ ಮಾಡಿದ ಕೆಲಸಕ್ಕೆ ವಿಜಯಲಕ್ಷ್ಮಿ ಬಗ್ಗೆ ಕಾಮೆಂಟ್.